ಸಮಾಜದಲ್ಲಿ ಈ ರೀತಿಯ ಪರಿಸ್ಥಿತಿ ಒಳ್ಳೆ ಜನರಿಗೆ ಬರ್ತದೆ ಅಂತಾದರೆ ತುಂಬ ಬೇಸರ ಆಗುವಂಥ ವಿಷಯ. ಯಾಕೆಂದರೆ ನನಗೆ ಗೊತ್ತಿದ್ದ ಹಾಗೆ ಇವರು ಒಂದು ಮೈ ಸಿಸ್ಟರ್ಸ್ ಅಂತ ಹೇಳುವ ಒಂದು ಸಂಸ್ಥೆ ನಡೆಸಿ ಎಷ್ಟೋ ಒಂದು ಹೆಣ್ಣು ಮಕ್ಕಳಿಗೆ ಮದುವೆಗೆ ಸಹಾಯ ಮಾಡಿದಂಥ ವ್ಯಕ್ತಿ ಇವರು. ಅಲ್ಲಿ ಮೆಸ್ಬಾ ಕಾಲೇಜ್ ಅಂತ ಹೇಳಿ ಒಂದು ಕಾಲೇಜನ್ನು ನಡೆಸ್ತಾ ಇದ್ದಾರೆ. ಎಷ್ಟೋ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಒಂದು ಸ್ಫೂರ್ತಿಯಾಗಿದ್ದವರು. ಇಂಥವರನ್ನೇ ಟ್ರ್ಯಾಪ್ ಮಾಡಿಕೊಂಡು ಎಲ್ಲ ಈ ರೀತಿ ಬ್ಲ್ಯಾಕ್ ಮೇಲ್ ಸಿಸ್ಟಮ್ ಮಾಡಿಕೊಂಡು ಇಂಥವರಿಗೆ ಈ ರೀತಿ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದರೆ, ಅದು ಇವರು ಒಳ್ಳೆ ಮನತಿನದಿಂದ ಬಂದವರು, ಅವರ ಅಣ್ಣ ಅವರು ಮಾಜಿ ಎಮ್ ಎಲ್ ಎ ಆಗಿದ್ದವರು. ಇಷ್ಟೆಲ್ಲ ಒಂದು ವ್ಯವಸ್ಥೆ ಇದ್ದಲ್ಲಿ ಇಂಥ ವ್ಯಕ್ತಿಗಳಿಗೆ ಈ ರೀತಿ ಪರಿಸ್ಥಿತಿ ಬರ್ತದೆ ಅಂತ ಹೇಳಿದರೆ ಜನಸಾಮಾನ್ಯರಿಗೆ ಇನ್ನು ಬದುಕಲಿಕ್ಕೆ ತುಂಬ ಕಷ್ಟ ಅಂತ ಅನ್ನಿಸ್ತದೆ ನನಗೆ. ಮತ್ತು ಇವರ ಈ ಪ್ರಕರಣದಲ್ಲಿ ಯಾರ ಹೆಸರು ಕೇಳಿ ಬರ್ತಾ ಇದೆ, ಈ ವ್ಯಕ್ತಿ ಒಂದು ಸಮಾಜಕ್ಕೆ ಬರೇ ಒಂದು ತೆಗೆದು ಹಾಕಿದ ವ್ಯಕ್ತಿ ಅವನು. ಇದಕ್ಕಿಂತ ಮೊದಲು ನನ್ನ ಕೈಯಲ್ಲಿ ಸಹ ಧರ್ಮದೇಟನ್ನು ತಿಂದಿದ್ದಾನೆ ಇವ. ಎಷ್ಟೋ ಹೆಣ್ಣು ಮಕ್ಕಳ ಲೈಫನ್ನು ಹಾಳು ಮಾಡಿದ್ದಾನೆ, ಎಷ್ಟೋ ಫ್ಯಾಮ್ಲೀಸ್ಗಳನ್ನು ಹಾಳು ಮಾಡ್ಕೊಂಡಿದ್ದಾನೆ. ಇಂಥ ವ್ಯಕ್ತಿಗೆ ಇನ್ನೂ ಬುದ್ಧಿ ಬರಲಿಲ್ಲ. ಸೊ ಅಟ್ಲೀಸ್ಟ್ ಈ ಪ್ರಕರಣದ ಮುಖಾಂತರ ಅವನಿಗೆ ಒಂದು ಶಿಕ್ಷೆ ಆಗಲಿ ಅಂತ ಹೇಳಿ ನಾನು ಎಲ್ಲರ ಹತ್ರ ಕೇಳ್ಕೊಳ್ತೇನೆ. ಅದಲ್ಲದೆ ಸಮುದಾಯದವರು ಸಹ ಅಷ್ಟೇ ಈಗಾಗಲೂ ಚೇತರಿಸ್ಕೊಳ್ಬೇಕು. ಈ ವ್ಯಕ್ತಿ ಯಾರ ಹೆಸರು ಬರ್ತಾ ಇದೆ ಅದು ಶಾರ್ಟ್ಲಿ ಈಗ ಪೊಲೀಸರು ರಿವೀಲ್ ಮಾಡ್ತಾರೆ. ಈಗ ನನಗೆ ಹೇಳಲಿಕ್ಕೆ ನಾನು ಇಚ್ಛೆ ಪಡುವುದಿಲ್ಲ, ಬಟ್ ಇನ್ನು ಮುಂದಿನ ದಿನದಲ್ಲಿ ಅವನದೆಲ್ಲ ಕಾರಣಾಮಗಳನ್ನು ನಾನೇ ಸ್ವತಃ ಮೀಡಿಯಾದ ಮುಂದೆ ಬಂದು ಹೇಳ್ತೇನೆ, ಅವನು ಏನೆಲ್ಲ ಮಾಡಿದ್ದಾನೆ ಅಂತ ಹೇಳಿ. ಹಾಗಾಗಿ ಅಟ್ಲೀಸ್ಟ್ ನಾನು ಮುಸ್ಲಿಂ ಸಮುದಾಯದ ಜನರ ಹತ್ರ ಇಷ್ಟೇ ಕೇಳೋದು, ಇಷ್ಟು ಒಂದು ಒಳ್ಳೆ ವ್ಯಕ್ತಿಯನ್ನು ನೀವು ಕಳ್ಕೊಂಡಿದ್ದೀರಾ ನಿಮ್ಮ ಸಮಾಜದಲ್ಲಿ, ಈಗಲಾದ್ರೂ ನಿಮಗೆ ಬುದ್ಧಿ ಬರಬೇಕು. ಇಂಥ ವ್ಯಕ್ತಿಗಳು ನಿಮ್ಮ ಸಮಾಜವನ್ನು ಹಾಳು ಮಾಡ್ತಾ ಇದ್ದಾರೆ, ಎಷ್ಟೋ ಫ್ಯಾಮಿಲಿಗಳನ್ನು ಹಾಳು ಮಾಡ್ತಾ ಇದ್ದಾರೆ. ನಿಮ್ಮ ಸಮುದಾಯದಿಂದ ಇವರನ್ನು ಹೊರಗೆ ಹಾಕ್ಬೇಕು. ಊರಿಂದ ಈ ಈ ಈ ಕಚಡ ವ್ಯಕ್ತಿ ಯಾರಿದ್ದಾನೆ ಅವನನ್ನು ಊರಿಂದ ಹೊರಗೆ ಹಾಕಿ, ಆಗ ಮಾತ್ರ ನಿಮ್ಮ ಹೆಣ್ಣು ಮಕ್ಕಳಿಗೆ ನೀವು ಫಸ್ಟ್ ರಕ್ಷಣೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಬೇರೆ ಯಾವುದೋ ಸಮುದಾಯದವರು ಸತ್ತದಲ್ಲ, ಇಲ್ಲಿ ನಿಮ್ಮ ಸಮುದಾಯ ವ್ಯಕ್ತಿಯೇ ಸತ್ತದು. ಈ ವ್ಯಕ್ತಿ ಯಾರಿದ್ದಾರೆ, ಯಾರ ಹೆಸರು ಬರ್ತಾ ಇದೆ, ಎಷ್ಟೋ ಜನ ಹೆಣ್ಣು ಮಕ್ಕಳ, ಮುಸ್ಲಿಂ ಹೆಣ್ಣು ಮಕ್ಕಳ ಲೈಫನ್ನು ಹಾಳು ಮಾಡ್ಕೊಂಡಿದ್ದಾನೆ. ಇದಕ್ಕಿಂತ ಮೊದಲು ಬಜರಂಗ್ ದಳದವರು ಇವನ ಒಂದು ಕೈಯನ್ನು ಕಡ್ದು ಹಾಕಿದ್ದಾರೆ ಹೆಣ್ಣು ಮಕ್ಕಳ ವಿಷಯದಲ್ಲಿ. ಈಗ ಹೆಂಗಸರನ್ನು ಇಟ್ಕೊಂಡು ಹನಿ ಟ್ರ್ಯಾಪ್, ಬ್ಲಾಕ್ ಮೇಲಿಂಗ್ ಇಂಥದೆಲ್ಲ ಮಾಡ್ಕೊಂಡು ಕಾರಿಗೆ ಡ್ರೈವರ್ ಇಟ್ಕೊಂಡು ತಿರುಗ್ತಾ ಇದ್ದಾನೆ. ದುಡ್ಡೆಲ್ಲಿಂದ ಬರ್ತದೆ? ಇಂಥ ಹಲ್ಕ ಕೆಲಸ ಮಾಡಿದಕ್ಕೆ ಅವನಿಗೆ ದುಡ್ಡು ಬರ್ತಾ ಇದೆ.